ನಟ ಯಶ್‌ಗೆ ಬಿಗ್ ರಿಲೀಫ್ ಕೊಟ್ಟ ಹೈಕೋರ್ಟ್. ಆದಾಯ ತೆರಿಗೆ ಇಲಾಖೆ ಹಾಕಿದ್ದ ಕೇಸ್ ವಜಾಗೊಂಡಿದೆ. ಎರಡ್ ಸಾವಿರದ ಹದಿಮೂರು ಹತ್ತೊಂಬತ್ತರ ಅವಧಿಯ ಹಣಕಾಸು ವ್ಯವಹಾರಕ್ಕೆ ಹಾಕಿದ್ದ ಕೇಸ್ ಇದು. ಹೊಂಬಾಳೆ ಕನ್ಸ್ಟ್ರಕ್ಷನ್ಗೆ ಸಂಬಂಧಿಸಿದಂತೆ IT ಇಲಾಖೆ ತನಿಖೆ ನಡೆಸಿತ್ತು. ಈ ವೇಳೆ ಯಶ್ ವಾಸಿಸಿದ್ದ ಹೊಸಕೆರೆಹಳ್ಳಿ ಮನೆಯಲ್ಲಿ ಶೋಧ ಕಾರ್ಯ ನಡೆಸಿದ್ರು. ಬಳಿಕ ಆದಾಯ ತೆರಿಗೆ ಕಾಯ್ದೆ section one fifty three C ಅಡಿ ನೋಟಿಸ್ ಜಾರಿ ಮಾಡಲಾಗಿತ್ತು. ನೋಟಿಸ್ ಪ್ರಶ್ನಿಸಿ ಕೋರ್ಟ್ ಮೊರೆ ಹೋಗಿದ್ರು ನಟ ಯಶ್. IT ಇಲಾಖೆ ಕೊಟ್ಟಿದ್ದ ನೋಟಿಸ್ ಅನ್ನ ಇದೀಗ ಹೈಕೋರ್ಟ್ ವಜಾಗೊಳಿಸಿದೆ. ಸದ್ಯ ಟಾಕ್ಸಿಕ್ ರಾಮಾಯಣ ಸಿನಿಮಾದಲ್ಲಿ ನಟ ಯಶ್ ಬ್ಯುಸಿ ಇದ್ದಾರೆ. ಹೈಕೋರ್ಟ್ ಕೂಡ ಬಿಗ್ ರಿಲೀಫ್ ಕೊಟ್ಟಿದೆ. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಿಂದ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ಅವಧಿಯ ಹಣಕಾಸು ವ್ಯವಹಾರಕ್ಕೆ ಸಂಬಂಧಿಸಿದಂತೆ IT ಇಲಾಖೆ ನೋಟಿಸನ್ನು ಕೊಟ್ಟಿತ್ತು ಯಶ್ ಅವರಿಗೆ. ಆ ಒಂದು ನೋಟಿಸನ್ನು ನಟ ಯಶ್ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದ್ರು. ಇದೀಗ ನ್ಯಾಯಮೂರ್ತಿ ಎಸ್ ಆರ್ ಕೃಷ್ಣಕುಮಾರ್ ಅವರಿದ್ದ ಹೈಕೋರ್ಟ್ ಪೀಠ ಈ ನೋಟಿಸನ್ನು ರದ್ದು ಮಾಡಿ ಆದೇಶ ನೀಡಿದೆ. ಇದರಿಂದ ಯಶ್ ಅವರಿಗೆ ಒಂಥರ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ಅಷ್ಟಕ್ಕೂ ಏನಿದು ಪ್ರಕರಣ ಅನ್ನೋದನ್ನು ನಾವು ಗಮನಿಸೋದಾದ್ರೆ, ಹೊಂಬಾಳೆ ಕನ್ಸ್ಟ್ರಕ್ಷನ್ಸ್ಗೆ ಸಂಬಂಧಿಸಿದಂತೆ IT ಇಲಾಖೆ ತನಿಖೆಯನ್ನು ನಡೆಸಿತ್ತು. ಈ ಪ್ರಕರಣದಲ್ಲಿ ನಟ ಯಶ್ ವಾಸಿಸಿದ್ದ ಹೊಸಕೆರೆಹಳ್ಳಿ ಮನೆ, ಅವರು ಬಾಡಿಗೆ ಪಡೆದು ಉಳ್ಕೊಂಡಿದ್ದಂತಹ ತಾಜ್ ವೆಸ್ಟ್ ಎಂಡ್ ರೂಮ್ ಕೂಡ ತನಿಖೆ ನಡೆಸಿದ್ರು, ಶೋಧಿಸಿದ್ರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಟ ಯಶ್ಗೆ ಆದಾಯ ತೆರಿಗೆ ಕಾಯ್ದೆ section one fifty three C ಅಡಿ ನೋಟಿಸನ್ನು ನೀಡಿದ್ರು. ಇದನ್ನು ಪ್ರಶ್ನಿಸಿ ಯಶ್ ಹೈಕೋರ್ಟ್ ಮೊರೆ ಹೋಗಿದ್ರು, ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ವಿಚಾರಣೆ ನಡೆಸಿದಂತಹ ಹೈಕೋರ್ಟ್ ಇದೀಗ ಯಶ್ ಅವರಿಗೆ ನೀಡಿದ್ದಂತಹ ನೋಟಿಸನ್ನು ವಜಾಗೊಳಿಸಿದೆ. ಇದರಿಂದ ಯಶ್ಗೆ ಒಂಥರ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ಯಶ್ ಅವರ ಮನೆಯನ್ನ ಶೋಧ ಕಾರ್ಯ ನಡೆಸಿದ್ದ I T ಇಲಾಖೆ ಅವರ ಒಂದು ತನಿಖೆ ರಿಪೋರ್ಟ್ನಲ್ಲಿ ಶೋಧನೆ ನಡೆಸದ ವ್ಯಕ್ತಿ ಎಂದು ಪರಿಗಣಿಸಿ ವಿಚಾರಣೆ ನಡೆಸಿದಂತಹ I T ಅಧಿಕಾರಿಗಳು ಶೋಧನೆ ನಡೆಸದ ವ್ಯಕ್ತಿ ಅಂತೇಳಿ ತಮ್ಮ ಒಂದು ಏನೋ ದಾಖಲೆಯಲ್ಲಿ ನಮೂದಿಸಿದ್ರು. ಆದರೂ ಸಹ ನಮ್ಮ ಮನೆ ಶೋಧ ಕಾರ್ಯ ಮಾಡಿದ್ದಾರೆ ಅಂತ ಯಶ್ ಅವರು ಹೈಕೋರ್ಟ್ ಮೊರೆ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಶೋಧ ನಡೆಸದೇ ಇರೋರಿಗೆ ನೀಡುವ one fifty three C notice ನೀಡಲಾಗಿದೆ. ಇದು ಕಾನೂನು ಬಾಹಿರ ಅಂತ ಯಶ್ ಪರ ವಕೀಲರು ವಾದ ಮಾಡಿದ್ರು. ಹೊಂಬಾಳೆ ಕನ್ಸ್ಟ್ರಕ್ಷನ್ಸ್ನ ವಿಜಯ್ ಕುಮಾರ್ ವಿರುದ್ಧ ಶೋಧನೆ ವಾರೆಂಟ್ ಪಡೆಯಲಾಗಿತ್ತು. ಹೊಂಬಾಳೆಗೆ ಸಂಬಂಧಪಟ್ಟಂತೆ ಮಾತ್ರ ಯಶ್ ನಿವಾಸದಲ್ಲಿ ಶೋಧಿಸಲಾಗಿದೆ. ಹೀಗಾಗಿ ಯಶ್ ಶೋಧನೆಗೊಳಗಾದ ವ್ಯಕ್ತಿ ಅಲ್ಲ ಎಂದು I T ವಾದ ಮಂಡನೆ ಮಾಡಿತ್ತು. ವಾದ ಪ್ರತಿವಾದ ಗಮನಿಸಿದ ಕೋರ್ಟ್ ಯಶ್ಗೆ I T ಇಲಾಖೆ ಜಾರಿಗೊಳಿಸಿದ್ದ ನೋಟಿಸನ್ನು ಇದೀಗ ರದ್ದು ಮಾಡಿದೆ.